Manasina Mathu ಚಾನೆಲ್ಗೆ ಸ್ವಾಗತ. ಮನೆಯಲ್ಲಿ ಪಾಲಿಸಬೇಕಾದ ಸಂಸ್ಕೃತಿ ಸಲಹೆಗಳು. ಮನೆಯ ಬಾಗಿಲನ್ನು ಸದಾ ಮುಚ್ಚಿರಬಾರದು. ಕ್ಯಾಲೆಂಡರ್ ಅಥವಾ ದೇವರ ಫೋಟೋ ಹೊಡೆದಿದ್ದರೆ ಮನೆಯಲ್ಲಿ ಇಡಬಾರದು. ಕೆಟ್ಟಿರುವ ಗಡಿಯಾರವನ್ನು ಮನೆಯಲ್ಲಿ ಹಾಕಬಾರದು. ಒಡೆದಿರುವ ಕನ್ನಡಿಯನ್ನು ಮನೆಯಲ್ಲಿ ಇಡಬಾರದು. ಒಡೆದಿರುವ ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳಬಾರದು. ಹೊರಗಡೆಯಿಂದ ಮನೆಗೆ ಬರುವಾಗ ಕಾಲು ತೊಳೆದು ಬರಬೇಕು. ಮುಸ್ಸಂಜೆಯಲ್ಲಿ ಹೆಣ್ಣು ಮಕ್ಕಳು ಕಣ್ಣೀರಿಡಬಾರದು. ಮೊದಲು ಹೆಣ್ಣು ಮಕ್ಕಳು ಮುಖ ತೊಳೆದು ಬಿಂದಿ ಇಡಬೇಕು. ಯಾರಾದರೂ ಅರಿಶಿನ ಕುಂಕುಮಕ್ಕೆ ಕರೆದರೆ ಬರುವುದಿಲ್ಲ ಎನ್ನಬಾರದು. ಅರಿಶಿನ ಕುಂಕುಮ ಕೊಡುವಾಗ ಬೇಡ ಎನ್ನಬಾರದು. ದೇವರಿಗೆ ಒಂದು ಕೈಯಿಂದ ಪೂಜೆ ಮಾಡಬಾರದು. ಎರಡು ಕೈಯನ್ನು ಜೋಡಿಸಿ ಪೂಜೆ ಮಾಡಬೇಕು. ಅರಿಶಿನ ಕುಂಕುಮ ಎರಡನ್ನು ನೆಲದ ಮೇಲೆ ಚೆಲ್ಲಬಾರದು. ಮನೆಯ ಬಾಗಿಲ ಹೊಸ್ತಿಲನ್ನು ತುಳಿದು ನಡೆಯಬಾರದು. ಪೂಜೆ ಮಾಡಿದ ತಕ್ಷಣ ಕೈ ತೊಳೆಯಬಾರದು. ಸ್ನಾನ ಮಾಡಿದ ನಂತರ ಮೈಲಿಗೆ ಬಟ್ಟೆಯನ್ನು ಮತ್ತೆ ಧರಿಸಬಾರದು. ಪೂಜೆ ಮಾಡಿದ ನಂತರ ಕೈ ತೊಳೆಯಬಾರದು. ಅರಿಶಿನ ಕುಂಕುಮ ಕೊಡುವಾಗ ಕೆಳಗೆ ಬೀಳಿಸಬಾರದು. ವೀಳ್ಯದೆಲೆ ಒಂದನ್ನು ಯಾರಿಗೂ ಕೊಡಬಾರದು. ವೀಳ್ಯದೆಲೆ ಅಡಿಕೆ ಜೊತೆಗೆ ಕೊಡಬೇಕು. ಮನೆಯಲ್ಲಿ ಮುದ್ದೆ ಮಾಡುವ ಪಾತ್ರೆಯನ್ನು ಪೊರಕೆಯಿಂದ ಮುಟ್ಟಿಸಬಾರದು. ಊಟ ಆದ ನಂತರ ನೆಲವೊರೆಸಿ ಮೈಲಿಗೆಯಾದ ಬಟ್ಟೆಯನ್ನು ಅಡಿಗೆ ಮನೆಯ ಒಳಗಡೆ ತೆಗೆದುಕೊಂಡು ಹೋಗಬಾರದು. ಮನೆಯಲ್ಲಿರುವ ಪೊರಕೆಯನ್ನು ಕಾಲಿನಿಂದ ಒದೆಯಬಾರದು. ಊಟ ಮಾಡುವಾಗ ಎಂಜಲ ಕೈಯಿಂದ ಯಾವ ಪ್ರಾಣಿ ಪಕ್ಷಿಗಳನ್ನು ಒಡೆಯಬಾರದು. ರಾತ್ರಿ ವೇಳೆ ಊಟವನ್ನು ಪೂರ ಖಾಲಿ ಮಾಡಬಾರದು. ಅಡುಗೆ ಮಾಡಿದ ಪಾತ್ರೆಯಲ್ಲಿ ಸ್ವಲ್ಪವಾದರೂ ಇಡಬೇಕು. ರಾತ್ರಿ ವೇಳೆ ದೇವರ ಕೋಣೆಯ ಬಾಗಿಲನ್ನು ಮುಚ್ಚಬಾರದು. ದೇವಸ್ಥಾನದಲ್ಲಿ ಕೊಟ್ಟ ಹೂವನ್ನು ಮತ್ತೆ ದೇವರ ಫೋಟೋಗೆ ಹಾಕಬಾರದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.